ಹಲವಾರು ವರ್ಷಗಳು ಸೇವೆ ಸಲ್ಲಿಸಿದ ಜಿಲ್ಲೆಯ ಅಂಗನವಾಡಿ ಸಹಾಯಕಿಯರನ್ನ ಪದೋನ್ನತಿಗೊಳಿಸದೆ ವರ್ಗಾವಣೆ ಮಾಡಲಾಗುತ್ತಿದೆ ಎಂದು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಘಟಕದ ಅಧ್ಯಕ್ಷ ಬಸವರಾಜ ಸಂಗಮೇಶ್ವರ ಆರೋಪಿಸಿದರು.
ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಮೇಲಿನ ಕೇರಿ ಅಂಗನವಾಡಿ ಕೇಂದ್ರದಲ್ಲಿ ಮಂಗಲಾ ಯೋಗೇಶ್ವರ ಭಂಡಾರಿ ಅವರು ಕಳೆದ 15 ವರ್ಷಗಳಿಂದ ಸಹಾಯಕಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಆದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರು ಅವರನ್ನ ಕಾರ್ಯಕರ್ತೆಯಾಗಿ ಪದೋನ್ನತಿಗೊಳಿಸದೆ ವರ್ಗಾವಣೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ಮುಂಡಗೋಡು ತಾಲೂಕಿನ ಚೌಡಳ್ಳಿಯ ಮೂರನೇ ಅಂಗನವಾಡಿ ಕಾರ್ಯಕರ್ತೆ ನೀಲವ್ವ ಲಕ್ಷ್ಮಣ ವಾಲ್ಮೀಕಿ ಅವರನ್ನ ಕೂಡ ಪದೋನ್ನತಿ ಮಾಡದೆ ವರ್ಗಾವಣೆ ಮಾಡಿದ್ದಾರೆ. ಕಾರವಾರ ಕರ್ಕರ ಅಂಗನವಾಡಿ ಕೇಂದ್ರದ ಸಹಾಯಕಿಯನ್ನ ಕಮಿಟಿಯಲ್ಲಿ ಚರ್ಚೆ ಮಾಡದೆ ವಜಾ ಮಾಡಿ ಆದೇಶ ನೀಡಿದ್ದಾರೆ ಎಂದು ಆರೋಪಿಸಿದರು.
ಉತ್ತರ ಕನ್ನಡ ಜಿಲ್ಲೆಯ ಸ್ವತಂತ್ರ ಸಂಘಟನೆ ಜಿಲ್ಲಾಧ್ಯಕ್ಷರು. ಈಗಾಗಲೇ ನಮ್ಮ ಸಹೋದರರು ಹೇಳಿದ್ದಾರೆ, ಸಹಾಯಕಿ ಮತ್ತು ಕಾರ್ಯಕರ್ತೆಯರಿಗೆ ಏನು ಸಿಗಬೇಕಾದ ಸೌಲಭ್ಯಗಳು, ಸರ್ಕಾರದ ಪ್ರಮೋಷನ್ಗಳು ಎಲಿಜಿಬಲ್ ಇದ್ದಾಗಲೂ ಅವರು ಈಗಿನ ಉಪನಿರ್ದೇಶಕರು ಸರಿಯಾಗಿ ಮಾಡ್ತಾ ಇರದೇ ಇರೋದು ಒಂದು. ಜೊತೆಗೆ ಅಂಗನವಾಡಿ ಕೇಂದ್ರಕ್ಕೆ ಬರುವಂಥ ಉಪಹಾರ ಏಪ್ರಿಲ್ ಮೇದಲ್ಲಿ ಒಂದು ಗೋಧಿ ರವಾ ಅಂತ ವಿತರಣೆ ಆಯಿತು. ಅದು ಪೂರ್ತಿ ಕೊಬ್ಬಟ್ಟಾಗಿತ್ತು. ಸಮುದಾಯಕ್ಕೆ, ಗರ್ಭಿಣಿ ಬಾಣಂತಿಗೆ ಹಂಚುವಾಗ ಸಮುದಾಯದಿಂದ ಕೂಡ ನನಗೆ ಕರೆಗಳು ಬಂದಿತ್ತು. ಅದೇ ರೀತಿ ಅಂಗನವಾಡಿ ಕೇಂದ್ರಗಳಿಗೆ ಮಿಲಿಟ್ ಲಾಡು ಅಂತ ಬರ್ತದೆ. ಮಿಲಿಟ್ ಲಾಡು ಅಂದದ್ದು ಬಂದಿದ್ದು ಏಪ್ರಿಲ್ ಮೇದಲ್ಲಿ ಕೆಲವು ತಾಲೂಕುಗಳಿಗೆ ವಿತರಣೆ, ಲಾಡುಗಳು ವಿತರಣೆ ಆಗಲಿಲ್ಲ. ಆದರೆ ಅವ್ರು ಕೊಟ್ಟ ರಸೀದಿಯಲ್ಲಿ ಇಂತಿಷ್ಟು ಲಾಡುಗಳು ಅಂತ ಕೇಂದ್ರಕ್ಕೆ ಹಾಕಿದ್ದ ಮಾಹಿತಿ ಇದೆ. ಆದರೆ ಹಿಂದೆಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಆ ರೀತಿಯಾಗಿ ಒಂದು ವೇಳೆ ರಸೀದಿಯಲ್ಲಿ ಬಂದರೆ ಆ ಫುಡ್ ವಿತರಕರು ಏನು ಮಾಡ್ತಿದ್ರು ಅಂದರೆ ಸಹಿ ಹಾಕಿ ಇದನ್ನು ಕೇಂದ್ರಕ್ಕೆ ವಿತರಿಸಲಾಗಿಲ್ಲ ಅಂತ ಬರೆದು ಕೊಡ್ತಿದ್ರು. ಆದರೆ ಈ ಸರಿ ಫುಡ್ ವಿತರಕರನ್ನು ನಾವು ಕೇಳಿದಾಗ, ಇಲ್ಲ, ನಮ್ಗೆ ಇಲಾಖೆಯ ಯಾವುದೇ ಮಾಹಿತಿ ಕೊಡಲಿಲ್ಲ, ಅದು ಮುಂದಿನ ತಿಂಗಳಲ್ಲಿ ನಿಮಗೆ ಕೊಡ್ತೀವಿ ಅನ್ನೋ ಒಂದು ಮಾಹಿತಿ ಕೊಟ್ಟಿದ್ರಂತೆ. ಒಂದು ವೇಳೆ ನಾ ಹೇಳೋದೇನಂತಂದರೆ, ಜೂನ್ ತಿಂಗಳದ ಫುಡ್ಡನ್ನು ಜುಲೈ ತಿಂಗಳಲ್ಲಿ ವಿತರಿಸಿ ಮಕ್ಕಳಿಗೆ ಕೊಟ್ಟರೆ ಮಕ್ಕಳು ಎರಡು ದಿನದ ಒಟ್ಟಿಗೆ ಫುಡ್ಡನ್ನು ಒಂದೇ ದಿನ ತಿನ್ಲಿಕ್ಕೆ ಸಾಧ್ಯನಾ? ಈ ರೀತಿ ಪ್ರಶ್ನೆ ಬರ್ತದೆ. ಅದೇ ರೀತಿಯಾಗಿ ಮೊಟ್ಟೆಗಳನ್ನು ಅಂಗನವಾಡಿ ಕೇಂದ್ರಕ್ಕೆ ಮೊಟ್ಟೆ ವಿತರಣೆ ಮಾಡಬೇಕಾಗಿದ್ರೆ ಮುಂಗಡ ಹಣವನ್ನು ಅಂಗನವಾಡಿ ಕಾರ್ಯಕರ್ತರಿಗೆ ಹಾಕುವುದಿಲ್ಲ. ವೈಯಕ್ತಿಕ ಹಣದಿಂದ ಮೊಟ್ಟೆಯನ್ನು ತಂದು ವಿತರಿಸಿ 6 ತಿಂಗಳಿಗೋ 3 ತಿಂಗಳಿಗೋ ಅವರಿಗೆ ವಿತರಣೆ ಹಣನ ಅಮೌಂಟ್ ಹಾಕ್ತಾರೆ. ಅಲ್ಲದೇನೆ ಹೀಗೆ ಇಲಾಖೆಯಿಂದ ಮೊನ್ನೆ ಹೊನ್ನಾವರ ತಾಲೂಕಲ್ಲಿ ಸಚಿವರ ಕೈಯಿಂದ, ಉಸ್ತುವಾರಿ ಸಚಿವರ ಕೈಯಿಂದ ಮೊಬೈಲನ್ನು ವಿತರಿಸಿದ್ರು. ಮೊಬೈಲಿಗೆ ಸಿಮ್ ಕೊಡ್ತಾ ಇಲ್ಲ. ಸಿಮ್ಮು ವೈಯಕ್ತಿಕ ಸಿಮ್ಮನ್ನು ನೀವು ಹಾಕ್ಕೊಳ್ಳಿ ಅಂತಾರೆ. ಅವ್ರು ಕೊಟ್ಟ ಮೊಬೈಲಿಗೆ ಅವ್ರ ಇಲಾಖೆ ಆ್ಯಪ್ಗಳನ್ನು ಮಾತ್ರ ಡೌನ್ಲೋಡ್ ಮಾಡಬಹುದೇ ಹೊರತು ನಮ್ಮ ವೈಯಕ್ತಿಕ ಯಾವುದೇ ಒಂದು ಮಾಹಿತಿಯನ್ನು ಅದರಲ್ಲಿ ಹಾಕ್ಲಿಕ್ಕಾಗುದಿಲ್ಲ. ಆವಾಗ ನಾವು ವೈಯಕ್ತಿಕ ಸಿಮ್ ಹಾಕಿ ಅಲ್ಲಿ ಕೆಲಸ ಮಾಡೋದು ತುಂಬಾ ಕಷ್ಟಕರ. ಮತ್ತೆ ವೈಯಕ್ತಿಕ ಸಿಮ್ಮು ಈಗ ಏನಾಗ್ತದೆ, ಅಂಗನವಾಡಿಯ ಇಲಾಖೆಯ ಅಂದ್ರೆ ಸರ್ಕಾರಿ ಒಂದು ಕೆಲಸಕ್ಕೆ ಅಂತ ತಗೊಂಡು ಮೊಬೈಲು ಎಲ್ಲರಿಗೂ ಆ ಮೊಬೈಲ್ ನಂಬರ್ ಕೊಡಬೇಕಾಗ್ತದೆ. ಸಂದರ್ಭಕ್ಕೆ ಆ ಮೊಬೈಲ್ ನಂಬರ್ ಯಾರ್ಯಾರು ಉಪಯೋಗಿಸ್ಕೊಂಡು ಯಾವ ರೀತಿ ಮಿಸ್ಯೂಸ್ ಆದ್ರೂ ಅಂಗನವಾಡಿ ಕಾರ್ಯಕರ್ತರಿಗೆ ಸಮಸ್ಯೆ ಆಗ್ತದೆ. ಅದಕ್ಕೆ ಇಲಾಖೆಯಿಂದಲೇ ಆ ಒಂದು ಸಿಮ್ ಅನ್ನ ವಿತರಿಸುವಂತ ವ್ಯವಸ್ಥೆ ಆಗಬೇಕು. ಜೊತೆಗೆ ಸಮಯದಲ್ಲಿಯ ತೊಗರಿಬೇಳೆ ಕಿಂಚಿತ್ತೂ ಸರಿ ಇಲ್ಲ ಮಕ್ಕಳಿಗೆ ಹಾಕೋದು. ಪೌಷ್ಟಿಕ ಆಹಾರನ ಅತ್ಯುತ್ತಮವಾದ ಪೌಷ್ಟಿಕ ಆಹಾರ ಮಕ್ಕಳಿಗೆ ಹಾಕ್ಲಾರ್ದೇನೆ ಮಕ್ಕಳ ಪೌಷ್ಟಿಕತೆ ಏರುವುದು ಸಾಧ್ಯನಾ? ಅದೇ ರೀತಿಯಾಗಿ ಮೊಟ್ಟೆಗೂ ಕೂಡ ಅಂಗನವಾಡಿ ಕಾರ್ಯಕರ್ತೆಗೆ ಒಂದು ವೇಳೆ ಮೊಟ್ಟೆ ಹಣ ಹಾಕದಿದ್ರೆ ಮುಂದಿನ ದಿನದಲ್ಲಿ ನಾವು ನಮ್ಮ ಒಂದು ಅಂಗನವಾಡಿ ಕಾರ್ಯಕರ್ತೆಯರ ಜೊತೆಗೆ ಸಮುದಾಯವನ್ನು ಸೇರಿಸ್ಕೊಂಡು ಮತ್ತೆ ಇತರೆ ಸಮಿತಿಯವರು ಕೂಡ ನಮ್ಗೆ ಸಾಥ್ ಕೊಟ್ಟಿದ್ದಾರೆ ಇವತ್ತೆ, ಅವರನ್ನು ಸೇರಿಸ್ಕೊಂಡು ಉಗ್ರ ಹೋರಾಟ ಜಿಲ್ಲೆಯಲ್ಲಿ ಮಾಡಲಿಕ್ಕೆ ನಾವು ರೆಡಿ ಆಗ್ತಾ ಇದ್ದೇವೆ. ಹಿಂದೊಮ್ಮೆ ನಾವು ಹೋರಾಟ ಮಾಡ್ತೀವಿ ಅಂದಾಗ ಇದೇ DD ಅವರು ಬೇಡ, ಎಲ್ಲ ಸಮಸ್ಯೆಗಳನ್ನು ಸರಿಪಡಿಸ್ಕೊಡ್ತೀವಿ ಅಂದಿದ್ರು, ಸರಿಪಡಿಸ್ಕೊಡ್ಲಿಲ್ಲ. ಅವ್ರದೇ ಇಲಾಖೆಯಲ್ಲಿ ಕೆಲಸ ಮಾಡೋ ಸಹಾಯಕರಿಗೆ ಸೌಲಭ್ಯ ಏನ್ ಸಿಗಬೇಕು, ಅವ್ರಿಗೆ ಪ್ರಮೋಷನ್ ಏನ್ ಆಗ್ಬೇಕು ಅಂತ ಅದನ್ನೇ ಅವರು ಸರಿಪಡಿಸಿಕೊಡದೇ ಇದ್ದು ಬೇರೆಯವ್ರಿಗೆ ತಂದು ಅಲ್ಲಿ ಟ್ರಾನ್ಸ್ಫರ್ ಪೋಸ್ಟ್ ಹಾಕಿ ಸಹಾಯಕರಿಗೆ ಅನ್ಯಾಯ ಮಾಡಿದವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಇದ್ದು ಮಹಿಳೆಯರಿಗೆ ನ್ಯಾಯ ಕೊಡಿಸೋದು ಎಷ್ಟರ ಮಟ್ಟಿಗೆ ಸಾಧ್ಯ ಅನ್ನೋದು ಈ ಸಂದರ್ಭದಲ್ಲಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಇಷ್ಟು ಹೇಳಿ ಇನ್ನೂ ಮುಂದೆ ಇದೇ ರೀತಿ ಆಗ್ಬಿಟ್ರೆ ನಾವು ಇಲಾಖೆಯ ಮುಂದೆ ಏನಿವತ್ತೆ ನಮ್ಮ DC ಇಲಾಖೆಯ ಮುಂದೆ ನಾವು ಖಂಡಿತ ದೊಡ್ಡ ಹೋರಾಟನ ಹಾಕೋತೇವೆ.
ಕಾರ್ಯಕರ್ತೆಗೆ ಸಹಾಯಕಿ ಹುದ್ದೆಗೆ ಅನುಕಂಪದ ಆಧಾರದ ಮೇಲೆ ಕೊಡ್ತಕ್ಕಂಥದ್ದು ಮತ್ತು ಅದೇ ಶಾಲೆಯಲ್ಲಿ ಸಹಾಯಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂಥವ್ರಿಗೆ ಕಾರ್ಯಕರ್ತೆಯಾಗಿ ಪದೋನ್ನತಿಯಾಗಿ ಕೊಡುವಂಥದ್ದು ಆದೇಶವಿದ್ದಾಗಲೂ ಸಹ ಈ ರೀತಿಯಾಗಿ ಇಡೀ ಜಿಲ್ಲೆಯಾದ್ಯಂತ ಅಂಗನವಾಡಿ ಸಹಾಯಕಿಯರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಈ ಡಿಡಿ ಅವರು ಬಂದ ನಂತರ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಅದೇ ರೀತಿ ಮುಂಡಗೋಡ ತಾಲೂಕಿನ ನೀಲವ್ವ ಲಕ್ಷ್ಮಣ ವಾಲ್ಮೀಕಿ ಚೌಡಳ್ಳಿ ಮೂರನೇ ಅಂಗನವಾಡಿ ಕಾರ್ಯಕರ್ತೆ, ಆ ಮೂರನೇ ಅಂಗನವಾಡಿ ಕಾರ್ಯಕರ್ತೆಯನ್ನ ಕ್ಯಾಸಂಕೇರಿ ಅಂಗನವಾಡಿ ಕಾರ್ಯಕರ್ತೆಯಾಗಿ ಪದೋನ್ನತಿ ಕೊಡಬೇಕಾಗಿತ್ತು. ಅದರಲ್ಲಿಯೂ ಸಹ ಅವರು ಹಸ್ತಕ್ಷೇಪವನ್ನ ತೋರಿಸಿ ಅವರಿಗೂ ಸಹ ಅನ್ಯಾಯವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಕಾರವಾರ ತಾಲೂಕು ಕರ್ಕಿ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆ ಕರ್ಕ ಅಂಗನವಾಡಿ ಕಾರ್ಯಕರ್ತರ ಸಹಾಯಕಿ ಮತ್ತು ಕಾರ್ಯಕರ್ತೆಯನ್ನ ವಜಾ ಮಾಡಿ ಆದೇಶವನ್ನ ಮಾಡಿದ್ದಾರೆ. ಆದರೆ ಸರ್ಕಾರಿ ಸುತ್ತೋಲೆ ಈ ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿಯ ಒಂದು ಕಮಿಟಿ ಏನಿರ್ತದೆ, ಅದರಲ್ಲಿ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಉಪಾಧ್ಯಕ್ಷರಾಗಿರ್ತಾರೆ, ಜಿಲ್ಲಾ ಪಂಚಾಯತ್ ಸಮಾಜ ಕಲ್ಯಾಣ ಅಧಿಕಾರಿಗಳು ಸದಸ್ಯರಾಗಿರ್ತಾರೆ, ಆಯುಕ್ತರು ನಗರ ಪಾಲಿಕೆ ನಗರಸಭೆ ಅವರು ಕೂಡ ಸದಸ್ಯರಾಗಿರ್ತಾರೆ, ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಸದಸ್ಯರಾಗಿರ್ತಾರೆ, ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅವರು ಕೂಡ ಒಬ್ಬ ಸದಸ್ಯರಾಗಿರ್ತಾರೆ. ಈ ಕಮಿಟಿಯಲ್ಲಿ ಚರ್ಚೆಯನ್ನ ಮಾಡಿ ಅವರ ಒಂದು ನ್ಯೂನತೆಯನ್ನ ಕಂಡು ಹಿಡಿದು ಅವರಿಗೆ ಪನಿಷ್ಮೆಂಟ್ ಪ್ರಕಾರ ಅರ್ಹತೆ ರದ್ದು ಮಾಡಬೇಕು ಅಂತ ಆದೇಶ ಇದ್ದಾಗಲೂ ಸಹ ಇದು ಯಾವುದೇ ಆದೇಶವನ್ನ ಮಾಡಲಾರ್ದೆ, ಕಮಿಟಿಯ ಒಂದು ಪರವಾನಗಿ ಪಡೀಲಾರ್ದೆ, ತಮ್ಮ ಒಂದು ಅಧಿಕಾರದ ಧೋರಣೆಯ ಮುಖಾಂತರವಾಗಿ ಆ ಅಂಗನವಾಡಿ ಕಾರ್ಯಕರ್ತರಿಗೂ ಮತ್ತು ಸಹಾಯಕಿಯರನ್ನ ಅನರ್ಹಗೊಳಿಸಿದ್ದು ನಾವು ಇಲ್ಲಿ ಖಂಡನೆ ಮಾಡ್ತೇವೆ. ಅದು ಅವ್ರನ್ನ ಮರಳಿ ಅವರ ರದ್ದತಿಯ ಆದೇಶವನ್ನು ಮರಳಿ ಅವರಿಗೆ ತತ್ಕ್ಷಣ ಜಾರಿಗೊಳಿಸಬೇಕು ಅಂತ ಮಾಡ್ತೇವೆ. ಜಿಲ್ಲೆಯಲ್ಲಿ ನಡೀತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಆ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಗೆ ಆಗ್ತಕ್ಕಂಥ ಎಲ್ಲಾ ನೋವುಗಳಿಗೆ ನಾವು ಸದಾಕಾಲ ಸ್ಪಂದಿಸ್ತೇವೆ. ಮುಂದಿನ ದಿನಮಾನಗಳಲ್ಲಿ ಇದು ಸರಿಪಡಿಸದೆ ಹೋದ್ರೆ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ತಮ್ಮ ಮೂಲಕ ನಾವು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಮತ್ತು ಒತ್ತಾಯಿಸ್ತೇವೆ. ಅದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಇದನ್ನ ಕೂಲಂಕುಷವಾಗಿ ಚರ್ಚೆ ಮಾಡಿ ನ್ಯಾಯ ಒದಗಿಸಿಕೊಡ್ಬೇಕಂತ ತಮ್ಮ ಮುಖಾಂತರ ನಾವು ಅವರಿಗೆ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಮತ್ತು ಸಹಾಯಕರ ಮೇಲೆ ನಡೀತಕ್ಕಂಥ ಎಲ್ಲ ಅನ್ಯಾಯಗಳು ಮತ್ತು ದೌರ್ಜನ್ಯಗಳನ್ನು ನಾವು ಖಂಡಿಸ್ತೇವೆ. ಮುಂದಿನ ದಿನಮಾನಗಳಲ್ಲಿ ತಡಿದೇ ಇದ್ದರೆ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು DD ಅವರ ಮೇಲೆ ನಾವು ಮಾಡ್ತೇವೆ. ಜಿಲ್ಲಾಧಿಕಾರಿಗಳ ಒಂದು ನೇತೃತ್ವದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡ್ತೇವೆ ಅನ್ನುವಂಥ ಮಾತನ್ನು ನಾನು ಮಾಧ್ಯಮದ ಮೂಲಕ ಅವರಿಗೆ ತಿಳಿಸಲಿಕ್ಕೆ.
ಜಿಲ್ಲಾ ಅಂಗನವಾಡಿ ನೌಕರರ ಸ್ವತಂತ್ರ ಸಂಘಟನೆಯ ಅಧ್ಯಕ್ಷೆ ಅನಿತಾ ಶೇಟ್, ಪ್ರಮುಖರಾದ ಲಕ್ಷ್ಮಣ್ ವಾಲ್ಮೀಕಿ, ಅರ್ಜುನ್ ಸನವಳ್ಳಿ ಹಾಗೂ ಯೋಗೇಶ್ ಭಂಡಾರಿ ಇದ್ದರು. Canara Plus News, Karwar.